ಕನ್ನಡ ಜಾಣ ಜಾಣೆ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷನೂ ಜಗ್ಗಿ ವಾಸುದೇವನ ಶಿವರಾತ್ರಿಯ ಕೋಡಂಗಿ ಕುಣಿತ ಭರ್ಜರಿ ನಡೆದಿದೆ. ಭರ್ಜರಿ ಕೋಡಂಗಿ ಕುಣಿತ. ಅಲ್ಲಿ ಆತ ಒಂದಷ್ಟು ಕೆಲಸಕ್ಕೆ ಬಾರದಿರುವ ರಾಜಕೀಯದ ಮಾತುಗಳನ್ನಾಡಿದ್ದಾನೆ. ನೀನು ಶಿವರಾತ್ರಿ ಮಾಡ್ತಾ ಇದೀಯಾ, ಶಿವನ ಬಗ್ಗೆನೋ ಆಧ್ಯಾತ್ಮದ ಬಗ್ಗೆನೋ ಅಥವಾ ಜನಸಾಮಾನ್ಯರಿಗೆ ಬದುಕಿನ ಬಗ್ಗೆನೋ ಮಾತಾಡಬೇಕಾಗಿತ್ತು, ರಾಜಕೀಯದ ತೆವಲಿನಲ್ಲಿ ತೀರಿಸ್ಕೊಂಡಿದ್ದಾನಂತ. ಅದಕ್ಕೆ ಜನಗಳು ಸಹ ಎಂಟಾಣಿ ಕೊಟ್ಟು ಭಯಂಕರವಾಗಿ ಗೇರಾಯಿಸಿದ್ರು. ಇವನು ಸಹ ಒಂದು ರೂಪಾಯಿ ಕೊಟ್ಟು ಒಂದಷ್ಟು ಜನ ಗೆಸ್ಟ್ಗಳನ್ನ ಪ್ರತಿ ವರ್ಷ ಕರೆಸ್ದಂಗೆ ಈ ವರ್ಷನೂ ಸಹ ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಅಮಿತ್ ಶಾ ಅವ್ರನ್ನ ಕರೆಸಿದ್ದ. ಅಲ್ಲಿ ಕುತ್ಕೊಂಡು ರಾಜಕೀಯದ ಅಸಹ್ಯವಾದ ಮಾತುಗಳನ್ನ ಈತ ಆಡ್ತಾ ಇದ್ದಾನೆ, ಅದನ್ನ ನೋಡೋಣ. ಮತ್ತು ಡಿ ಕೆ ಶಿವಕುಮಾರ್ ಅವರು ಜಗ್ಗಿ ಜೊತೆ ಮತ್ತು ಬಿ ಜೆ ಪಿಯ ಅಮಿತ್ ಶಾ ಜೊತೆ ವೇದಿಕೆ ಹಂಚ್ಕೊಂಡಿದ್ದಕ್ಕೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತೊಂದು ಪ್ರಗತಿ ಪಂಚ್ಕೊಂಡಿರೋ ಮಹಾನ್ ಭಾವರುಗಳು ಇವರೆಲ್ಲ ಮಾತಾಡ್ತಾ ಇದ್ದಾರೆ, ಚರ್ಚೆ ಆಗಿದೆ. ಇದೇನು ಹೊಸ್ತಾ, ಇವರೊಬ್ಬರೇನಾ ಬಿ ಜೆ ಪಿಯವ್ರ ಜೊತೆ ವಾಸುದೇವನ ಜೊತೆ ಆ ಜಗ್ಗಿ ಜೊತೆ ವೇದಿಕೆ ಹಂಚ್ಕೊಂಡಿದ್ದು, ಹಿಂದೆ ಯಾರು ಆಗಿರ್ಲಿಲ್ವಾ? ನೋಡೋಣ ಅದನ್ನೆಲ್ಲ. ಮತ್ತೆ ಜಗ್ಗಿ ಅಂತವರೇ ಕರ್ನಾಟಕ ನಮ್ಮ ದೇಶದಲ್ಲಿ ಭಾಳ ಜನ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ತಮ್ಮ ನಾಲ್ಗೆಯನ್ನ, ದೇವರನ್ನ, ಧರ್ಮವನ್ನ, ತಾನು ಕಲ್ತಂಥ ಅಲ್ಪ ಸ್ವಲ್ಪ ವಿದ್ಯೆಯನ್ನ ಬಂಡವಾಳ ಮಾಡ್ಕೊಂಡು ವ್ಯಾಪಾರಕ್ಕಿಟ್ಟು ಬಂಡವಾಳ ಹಾಕಿ ದುಡ್ಡು ಮಾಡ್ತಾ ಇರುವ ಒಂದು ರೀತಿಯ ದಲ್ಲಾಳಿಗಳು ಅಂತ ಹೇಳ್ಬೋದು ಇವ್ರನ್ನ, ವ್ಯಾಪಾರಿಗಳಂತ ಹೇಳ್ಬೋದು, ಏನಂತ ಕರಿಬೋದು ಇವರೆಲ್ಲ ಅಂತರು. ಕನಕಪುರ ರಸ್ತೆಯ ಆರ್ಟ್ ಆಫ್ ಲಿವಿಂಗ್ ಅಂತ ಹೆಸರು ಹೇಳುವ ರವಿಶಂಕರ್ ಇವನಿರ್ಬೋದು. ಮತ್ತು ಧರ್ಮಸ್ಥಳದ ಸರ್ವಾಧಿಕಾರಿ ಸರ್ವಾಧಿಕಾರಿ ಇತ್ತೀಚೆಗೆ ಹಲವಾರು ಜನ ನೋಡ್ತಾ ಇದ್ರ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಎಷ್ಟು ಜನ ನೇಣಾಕತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇಂಥದ್ಕೆಲ್ಲ ಕಾರಣೀಭೂತ ಅಂತ ಸರ್ವಾಧಿಕಾರಿ ಇರ್ಬೋದು. ಆದರೂ ನಮ್ಮ ಜನ ಎಂಥ ಬುದ್ಧಿವಂತರು ಅಂದರೆ ಆಹಾ ಕರುಣಾಮಯಿಗಳು. ಕಣ್ಣಾರ ನೋಡ್ತಾ ಇದ್ರೆ ಎಷ್ಟು ಜನ ಮೈಕ್ರೋ ಫೈನಾನ್ಸ್ ಆಯ್ತಾವ್ರೆ, ಆ ಸೌಜನ್ಯ ವಿಚಾರಕ್ಕೆ ಇಷ್ಟೆಲ್ಲ ಆಯಿತು, ಆ ಹೆಣ್ಮಗು ಏನೆಲ್ಲ ಮಾಡಿದ್ರು, ಯಾರು ಬುಡದೆಲ್ಲ ಆಯಿತು. ಆದರೂ ಸಹ ನಮ್ಮ ಜನ ದಂಡಿಗಟ್ಟಲೆ ಪಾದಯಾತ್ರೆ ಹೊರಟಿದ್ದು ಹೊರಟಿದ್ದೆ ಹೊರಟಿದ್ದು ಹೊರಟಿದ್ದೆ, ದುಡ್ಡು ಹಾಕಿದ್ದು ಹಾಕಿದ್ದೆ, ಮತ್ತೆ ಆತನ ಅಂತರನ್ನ ಬೆಳೆಸ್ತಾ ಇರೋದು. ನಮ್ಮ ಜನಕ್ಕೆ ಬೇಕಾಗಿಲ್ಲ ಅಂದ್ರೆ ಮತ್ತೇನೇನಾಗುತ್ತೆ? ಆವಾಗ ಇಂಥರೆಲ್ಲ ವಾಸುದೇವನಂತರು ಮತ್ತೊಬ್ಬರು ಎಲ್ಲ ಉಟ್ಕೋತಾರೆ, ಸರ್ಕಾರ ಜಮೀನು ಕೊಡುತ್ತೆ, ನಿಮ್ಮ ಜನನೂ ಸಹ ಭಯಂಕರ ಏನೋ ಅಧ್ಯಾತ್ಮ ಗುರುತು ಒತ್ತು ಮೆರೆಸ್ತಾರೆ, ಮಾತುಗಳನ್ನು ಕೇಳ್ತಾರೆ, ಸೆಲೆಬ್ರಿಟಿಗಳು ಹೋಗಿ ಅಲ್ಲಿ ಮಂಡಿಯವ್ರು ಕೂತ್ಕೋತಾರೆ, ಇಂಥವ್ರು ದುಡ್ಡು ಮಾಡ್ಕೊಂಡು ಜನಸಾಮಾನ್ಯರ ಮೇಲೆ ಬುಲ್ಡೋಜರ್ ಓಡಿಸ್ತಾರೆ. ಇಷ್ಟೇ ಆಗೋದು, ಇನ್ನೇನು ಆಗಲ್ಲ. ಈಗ ನೋಡೋಣ ಈ ಜಗ್ಗಿನ ಅವನು ಹೇಳ್ತಾನೆ, ಇತ್ತೀಚೆಗೆ ಹತ್ತು ವರ್ಷದಲ್ಲಿ ಎಲ್ಲೂ ಬಾಂಬ್ ಬ್ಲಾಸ್ಟ್ ಆಗ್ತಾ ಇಲ್ಲ, ಹಿಂದೆ ಪ್ರತಿದಿನ ಒಂದೊಂದು ಬಾಂಬ್ ಬ್ಲಾಸ್ಟ್ ಆಗ್ತಾ ಇತ್ತು, ಅದಕ್ಕೋಸ್ಕರ ಇಂಡೈರೆಕ್ಟಾಗಿ ಹೇಳೋದು ಬಿ ಜೆ ಪಿಗೆ ಈ ಮೋದಿ ಅವರಿಗೆ ನಾನು ಕೃತಜ್ಞತೆ ಅಂತ ಹೇಳೋದನ್ನ, ಬಾಲ ಅಲ್ಲಾಡಿಸ್ತಾ ಇದ್ದೀನಿ ಅಂತ ಹೇಳೋದನ್ನ ಸೆಕ್ಯೂರಿಟಿಗೆ ಹೇಳ್ತಾನೆ. ಅವ್ರು ನಾನು ನೆನ್ಸ್ಕೋಬೇಕು, ಇವತ್ತು ಎಲ್ಲೂ ಬಾಂಬ್ ಬ್ಲಾಸ್ಟ್ ಆಗ್ತಾ ಇಲ್ಲ ಅಂತ. ಮೊದ್ಲು ಯಾರಿದ್ದರು? ಅವ್ರು ಸೆಕ್ಯೂರಿಟಿನೇ ಇದ್ದರು ಅಲ್ವಾ? ಮತ್ತೆ ಅವ್ರಿಗೆ ಅವಮಾನ ಮಾಡ್ತಾ ಇಲ್ವ ಹಂಗಾರೆ ನೀನು? ಇವ್ರಿಗೆ ಹೊಗಳ್ತಾ ಇದೆಯಾ ಅಂದ್ರೆ ಹಿಂದಿದ್ದವ್ರಿಗೆ ಅವಮಾನ ಮಾಡ್ತಾ ಇದೆಯಾ ಅಂತ ಅರ್ಥ ಅಲ್ವಾ? ಆದ್ರೆ ಒಂದು ಪುಲ್ವಾಮ ಯಾರು ನಿಮ್ಮ ತಾತನ ಕಾಲದಲ್ಲಿ ಆಯ್ತಾನಪ್ಪ? ಪುಲ್ವಾಮ ಆಯ್ತಲ್ಲ, ನಮ್ಮ ದೇಶದ ಸೈನಿಕರು ಸತ್ರಲ್ಲ ನಲವತ್ತು ನಲವತ್ತೈದು ಜನ ಹತ್ತೊಂಬತ್ತರಲ್ಲಿ, ಯಾವಾಗ ಆಗಿದ್ದದ್ದು? ನಿಮ್ಮ ತಾತನ ಕಾಲದಲ್ಲಿ ಆಗಿದ್ದದ್ದು? ಆ ಚುನಾವಣೆ ಮಾಡಿದ್ರು ಸೈನಿಕರು ಹೆಣದ ಮೇಲೆ ಕಣ್ ಕಾಣ್ತಾ ಇಲ್ಲ ನಿಮಗೆ?
ಓ, ಇನ್ ಹಿಂದ್ಗಡೆ ಫೈಬರ್ ಶಿವನ ಹಾಕೊಂಡಿದ್ಯಲ್ಲಪ್ಪ, ಫೈಬರ್ ಶಿವನ, ಆ ಶಿವ ಮೂರನೇ ಕಂಡುಬಿಟ್ಟು ತೋರಿಸ್ಬೇಕು ನಿನಗೆ. ಅಲ್ಲಿ ಮಂಗ್ಮಣದೆ ನೋಡೋ, ಅಲ್ಲಿ ಪುಲ್ವಾಮಾ ಹೆಸರಲ್ಲಿ ದೇಶದ ಸೈನಿಕರು ಸತ್ರು, ಅದು ಹೆಂಗಪ್ಪ ಅಷ್ಟೊಂದು ಕೆ ಜಿ ತಂದು ಬಾಂಬ್ ತಂದು ಹಾಕಿದ್ರು, ಬಾಂಬ್ ಬ್ಲಾಸ್ಟ್ ಮಾಡಿದ್ರು, ಕಣ್ ಕಾಣ್ತಾ ಇಲ್ಲ ಅವನು ಮೂರ್ಖ ಅಂತ ಹೇಳ್ಬಿಟ್ಟು ಅಲ್ವಾ. ತನ್ನ ಕೋಡಂಗಿ ಕುಣಿತ ಹಟ್ಲು ಮುರಿಯುವ ಶೂ ಹಾಕೊಂಡು ಕೋಡಂಗಿ ಕುಣಿತ ಮಾಡುವ ಇವ್ರು ಏನಂತ ಕರಿಬೇಕಂತಾರಿಗೆಲ್ಲ. ಮತ್ತೆ ಇನ್ನೊಂದು ಹೇಳೋದೇನಪ್ಪ ಅಂದ್ರೆ, ವಲ್ಲಭಾಯ್ ಪಟೇಲ್ಗೆ ಈ ಅಮಿತ್ ಶಾ ಹೋಲಿಸ್ತಾ ಇರೋದು. ಅವರು ದೇಶದ ಬೇರೆ ಬೇರೆ ಭಾಗ ಎಲ್ಲನೂ ಒಗ್ಗೂಡಿಸಿದ್ರು, ಎಲ್ಲ ಸಂಸ್ಥಾನಗಳು ಒಗ್ಗೂಡಿಸಿದ್ರು. ಕಾಶ್ಮೀರ ಒಂದಿತ್ತು, ಅದನ್ನು ಅಮಿತ್ ಶಾ ಬಂದು ಒಗ್ಗೂಡಿಸ್ಬಿಟ್ರು ಅಂತ ಹೇಳಿ. ಕಾಶ್ಮೀರದಲ್ಲಿ ನಿನ್ನಂತ ನಾವು ಎಡ್ಬಿಡಂಗಿದ್ದ ಹರಿಸಿಂಗ್ ಅಂತ, ಹರಿಸಿಂಗ್ ಅನ್ನ ಎಡ್ಬಿಡಂಗಿದ್ದ, ನಿಂಗೆಲ್ಲ ಗೊತ್ತಿರುತ್ತೆ ಅವ್ರಿಗೆಲ್ಲ. ಅವತ್ತಿನ ಕಾಲದ ಕಾಶ್ಮೀರದ ಬೇಡಿಕೆಗಳೇನಿತ್ತು, ಆ ಸಂದರ್ಭಗಳೇನಿತ್ತು, ಯಾಕಂಗಾಯ್ತು ಮಾತಾಡ್ಬೇಕಲ್ಲ. ದುರಂತ ಏನಪ್ಪ ಅಂದ್ರೆ, ಅಲ್ಲೇ ಕೂತ್ಕೊಂಡ್ರು ಡಿ ಕೆ ಶಿವಕುಮಾರ್ ಅವರು ತಂದೆ ಪಕ್ಷವನ್ನು ಇಂಡೈರೆಕ್ಟ್ ಭಯಬಂದ ಬೈತಾ ಇದ್ರೆ, ವ್ಯಂಗ್ಯ ಮಾಡ್ತಾ ಇದ್ರೆ, ಇವ್ರು ಎದ್ದು ನಿಂತ್ಕೊಂಡು ಹೇಳೋಷ್ಟು ಇಲ್ವಾ ನಿಮ್ಗೆ? ಎಷ್ಟು ವರ್ಷ ರಾಜಕಾರಣ ಮಾಡಿದ್ರ ನೀವು? ಅದಕ್ಕೆ ಹೇಳೋದು, ಒಬ್ಬ ನಾಯಕನಿಗೂ ಒಬ್ಬ ಮಾಮೂಲಿ ರಾಜಕಾರಣಿಗೂ ಇರೋ ವ್ಯತ್ಯಾಸ. ನೀವು ನಾಯಕ ಆಗಿಲ್ಲ, ನಾಯಕ ಇದ್ರೆ ಬಿಡ್ತಿರಲ್ಲ ಮಾತಾಡೋಕ್ಕೆ, ಅಲ್ಲೇ ತಡಿತಾ ಇದ್ರಿ, ಮುಚ್ಚು ಬಾ ಏನು ಮಾತಾಡ್ತಾ ಇದೆ ಅಂತ ಹೇಳ್ಬಿಟ್ಟು. ಇದೇ ಅಮಿತ್ ಶಾ ಗುಜರಾತ್ ಗೋಧ್ರಾ ಹತ್ಯಾಕಾಂಡದಲ್ಲಿ ತಮ್ಮ ಪಾತ್ರಗಳೇನು ಏನಿತ್ತು, ಅಲ್ಲಿ ಸತ್ತರ ಮನುಷ್ಯರಲ್ವಂಗಾರೆ ಅದು ಇದನ್ನು ಕಾಣ್ತಾ ಇಲ್ವಾ? ಶಿವನ ಹೆಸರು ಹೇಳ್ತೀಯಲ್ಲಪ್ಪ, ಶಿವ ನಮ್ಮ ದೇಶದ ಪೂರ್ವಿಕ, ನಮ್ಮ ಪೂರ್ವಿಕ ಆಯ್ತಾ, ಆದಿಪುರುಷ ಅಂತ ಕರಿತೀವಿ ಅಲ್ವಾ? ಅಂತವನ್ನ ಹೆಸರು ಹೇಳ್ಕೊಂಡು ನೀನು ಮಾಡ್ತಾ ಇರೋದೇನು ಹಲ್ಕಟ್ ರಾಜಕಾರಣ ಮಾಡಕ್ ಹೋಗಿದ್ಯಾ? ಈ ಸಂದರ್ಭ ಏನು? ಶಿವರಾತ್ರಿ ಸಂದರ್ಭದಲ್ಲಿ ಶಿವನ ವೇದಿಕೆಯಲ್ಲಿ ಕೂತ್ಕೊಂಡು ರಾಜಕಾರಣ ಮಾಡುವ ದರ್ದು ನಿನ್ಗೇನಿತ್ತು? ನೀನೊಬ್ಬ ಪುಡಾರಿ ಆಗಿದ್ರೆ ಚುನಾವಣೆ ನಿಂತ್ಕೋ, ಒಬ್ಬ ಪಕ್ಷ ಸೇರ್ಕೋ, ಯಾವನ್ ಬೇಡ ಅಂತಾನೆ, ಓ ನಿಂತ್ಕೋ ನೀನು. ಈ ತೆವಲು ಏನಕ್ಕೆ ನಿಮಗೆಲ್ಲ ರಾಜಕಾರಣ ಮಾತಾಡೋ ಅಂಥದ್ದು ಬೇಕಿದೆಯಾ? ಡಿ ಕೆ ಶಿವಕುಮಾರ್ ಹೇಳ್ಬೋದು ನೇರವಾಗಿ, ಉಸಿರೇ ಬಿಡಲಿಲ್ಲ ಅಂದರೆ ಒಬ್ಬ ನಾಯಕನ ಗುಣಗಳು ಗೊತ್ತಾಗೋದು, ಅವನ ವ್ಯಕ್ತಿತ್ವ ಗೊತ್ತಾಗೋದು, ಅವನ ಶಕ್ತಿ ಗೊತ್ತಾಗೋದು ಸಂದರ್ಭಗಳಲ್ಲಿ. ಈ ಸಂದರ್ಭ ಬಳಸ್ತೇ ಇಲ್ಲ, ದೊಡ್ಡ ಹೀರೋ ಆಗ್ಬಿಡ್ತಿದ್ರು ನೀವು. ಅಥವಾ ಡಿ ಕೆ ಶಿವಕುಮಾರ್ ಒಬ್ಬರೇ ಅಲ್ಲ ಈ ಜಗ್ಗಿ ಜೊತೆ ವೇದಿಕೆ ಹಂಚ್ಕೊಂಡಿದ್ದು, ಬಿಜೆಪಿ ಜೊತೆ ಹಂಚ್ಕೊಂಡಿದ್ದು, ಸಿದ್ದರಾಮಯ್ಯವರು ಹಂಚ್ಕೊಂಡಿದ್ದು. ಸಿದ್ದರಾಮಯ್ಯವರು ಹಿಂದೆ ಒಂದ್ ಕಡೆ ಸದಾನಂದ ಗೌಡರು, ಇನ್ನೊಂದ್ ಕಡೆ ಅನಂತ್ ಕುಮಾರ್ ಅವರು, ಈ ಜಗ್ಗಿ ಪಕ್ಕದಲ್ಲಿ ಇವರು ಹಂಚ್ಕೊಂಡಿದ್ದಾರೆ. ಇದೇ ಜಗ್ಗಿ ಗೊತ್ತಿರ್ಲಿಲ್ವಾ ಅಲ್ವಾ? ಗೊತ್ತಿರ್ತಾನೆ, ನಮ್ಮ ಪ್ರಗತಿಪರ ಅನ್ಸ್ಕೊಂಡ್ರು ಓ ಅಂತ ಮಾತಾಡ್ತಾ ಇದಾರಲ್ಲಪ್ಪ ಒಂದಷ್ಟು ಜನ, ಸಿದ್ದರಾಮಯ್ಯನೂ ಹಂಚ್ಕೊಂಡಿದ್ದಾರೆ. ಇದೇ ಕುಂಭಮೇಳಕ್ಕೆ ಡಿ ಕೆ ಶಿವಕುಮಾರ್ ಅಷ್ಟೇ ಅಲ್ಲ, ಯು ಟಿ ಖಾದರ್ ಹೋಗಿದ್ದಾರೆ. ಮುಸ್ಲಿಮರು ಅನ್ನೋ ಒಂದು ಜನಾಂಗನೇ ಭೂಮಿ ಮೇಲೆ ಇರಬಾರ್ದು, ನಾಮಾವಶೇಷ ಮಾಡಬೇಕು ಅಂತ ಮಾತಾಡುವ ಆದಿತ್ಯನಾಥನ ಜಾಗದಲ್ಲಿ ಇದೇ ಖಾದರ್ ಹೋಗಿ ಮುಳುಗಿ ಬಂದ್ರು. ಇವರು ಕುಂಭಮೇಳಕ್ಕೆ ಹೋಗಿದ್ರು, ನೆನಪಿರ್ಲಿ.
ಡಿ ಕೆ ಶಿವಕುಮಾರ್ ಅಷ್ಟೇ ಅಲ್ಲ, ಮತ್ತೆ ಡಿ ಕೆ ಶಿವಕುಮಾರ್ ಅರ್ಥ ಮಾಡ್ಕೋಬೇಕು. ಈ ಸೂಕ್ಷ್ಮಗಳನ್ನ ಅರ್ಥ ಅರ್ಥ ಆಗಿಲ್ಲ ಅಂದರೆ ದುಡ್ಡಿಂದನೇ ರಾಜಕಾರಣ ಆಗಲ್ಲ. ಅವ್ರೊಂದು ತಲೆ ಒಳಗೆ ದುಡ್ಡಿದ್ರೆ ಸಾಕು ರಾಜಕಾರಣ ಆಗುತ್ತೆ, ಜನಗಳು ಏನು ಕೇಳ್ತಾರೆ ಕೊಡ್ತೀವಿ, ದುಡ್ಡು ಕೇಳ್ತಾರೋ ಕೊಡ್ತೀವಿ, ಗೆಲ್ತಾ ಇದೀವಿ ಅಂತ. ಅದಲ್ಲ, ಜನಗಳೇನು ಕೇಳ್ತಾರೆ ಅದು ಕೊಡೋದಲ್ಲ, ಜನಗಳನ್ನ ಸರಿದಾರಿ ತರೋದು, ಆಲೋಚನೆ ದಿಕ್ಕನ್ನು ಬದಲಾಯಿಸುವ ಒಬ್ಬ ನಾಯಕ. ಅದಕ್ಕೆ ಉದಾಹರಣೆ ನಮ್ಮಲ್ಲೇ ಇದ್ದಾರೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿ. ಜಗತ್ತೇ ಒಂದು ಕಡೆ ಹುಚ್ಚು ಒಳಗೆ ಹೋಗ್ತಾ ಇದ್ರೆ ಗಾಂಧೀಜಿ ಇಡೀ ಜಗತ್ತು ನಿಬ್ಬೆರಗಾಗೋ ಥರ ಮಾಡಿ ತೋರಿಸಿದ್ರಲ್ಲ, ನಿಬ್ಬೆರಗಾಗೋ ಥರ. ಗಾಂಧೀಜಿನೇ ಉದಾಹರಣೆ ಇರ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಅಂದವ್ರೆ ದುಡ್ಡಿಂದನೇ ಆಗಲ್ಲ, ಅಥವಾ ನೀವು ಬಿ ಜೆ ಪಿಗೆ ಹೋದ ತಕ್ಷಣ ಏನು ಭೂಕಂಪ ಆಗ್ಬಿಡಲ್ಲ, ಏನೂ ಆಗಲ್ಲ. ನೀವು ಎದುರ್ಸಕ್ ಹೈಕಮಾಂಡ್ ಎದುರ್ಸಾಕೊಂಡಿದ್ರು ಅಥವಾ ಬಿ ಜೆ ಪಿ ಹೋಗೇ ಬಿಡ್ತಾರೋ ನಮಗೆ ಗೊತ್ತಿಲ್ಲ, ಏನೂ ಆಗಲ್ಲ. ಫಸ್ಟ್ ನಿಮ್ಮ ನಿಮ್ಮ ಹಿಂದೆ ಎಷ್ಟು ಜನ ಇದ್ದಾರೆ ಯೋಚನೆ ಮಾಡಬೇಕಲ್ವ. ದುಡ್ಡಿದ ತಕ್ಷಣ ಎಲ್ಲರೂ ಬರಲ್ಲ, ದುಡ್ಡಿಂದನೇ ಬರಲ್ಲ. ಮತ್ತು ಅಮೀಶ್ ಜಗ್ಗಿ ವಾಸುದೇವನ ಈ ಕೊಡಂಗಿ ಕುಣಿತ ನೋಡೋಕ್ಕೆ ಅಷ್ಟೊಂದು ಜನ ಸೇರಿದ್ರು, ಅಷ್ಟೊಂದು ಜನ ಅಲ್ಲಿ ಕುತ್ಕೊಂಡು ಇವನು ರಾಜಕೀಯ ಬೆಳೆಗಳನ್ನ ಬೀಸ್ಕೊತವನೆ, ಅಸಹ್ಯದ ಮಾತುಗಳಾಡ್ತಾ ಇದ್ದಾನೆ. ಇದ್ರ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಮತ್ತು ಇದೇ ಕಾಂಗ್ರೆಸ್ ಗೌರ್ಮೆಂಟು ಇಪ್ಪತ್ತ್ಮೂರಲ್ಲಿ ಬಂದಾಗ ಹೊಸ ಎಮ್ ಎಲ್ ಎಗಳಿಗೆ ಮೋಟಿವೇಶನ್ ಸ್ಪೀಚ್ ಮಾಡೋಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕರ್ಸ ಕೊಟ್ಟಿದ್ದು ಮೋಟಿವೇಶನ್ ಸ್ಪೀಚ್ ಮಾಡಲಿಕ್ಕೆ ರವಿಶಂಕರ್ನ, ಮತ್ತೊಬ್ಬ ಆಧ್ಯಾತ್ಮ ದಲ್ಲಾಳಿ ಕನಕಪುರ ರಸ್ತೆ ರವಿಶಂಕರ್ನ, ಧರ್ಮಸ್ಥಳದ ಸರ್ವಾಧಿಕಾರಿ ಹೆಗಡೆನ ಮತ್ತು ಹೆಗಡೆ ಜಾಗದಲ್ಲೇ ಮಾಡಿದ್ರು ಇವರು. ಸದ್ಯಕ್ಕೆ ಬರಲಿಲ್ಲ ಅನ್ಸುತ್ತಿರಲ್ಲ, ಅದೇ ಜಾಗದಲ್ಲಿ ಮಾಡಿದರು. ಒಟ್ಟಾರೆ ಇವತ್ತಿನ ರಾಜಕಾರಣಿಗಳಿಗೆ ಯಾವ ತತ್ವನೂ ಇಲ್ಲ, ಸಿದ್ಧಾಂತನೂ ಇಲ್ಲ, ಯಾವುದೂ ಇಲ್ಲ. ಸುಮ್ಮನೆ ಹೊರನೋಟಕ್ಕಷ್ಟೇ ಅವನು ಸರಿ ಇವನು ಸರಿ ಅಂತ ಹೇಳೋದು, ಎಲ್ಲರೂ ಅಷ್ಟೇ ಆಗಿರೋದು. ಎಲ್ಲರಿಗೂ ಓಟ್ ಬೇಕು, ಅಧಿಕಾರ ಬೇಕು, ಅದಕ್ಕೆ ಯಾವನೂ ಹೊರ್ತಲ್ಲ. ಒಬ್ಬ ಒಂಚೂರು ಹೆಚ್ಚಿರ್ಬೋದು, ಕಮ್ಮಿ ಇರ್ಬೋದು, ಮತ್ತೇನೂ ಇಲ್ಲ. ಇಲ್ಲಾಂದರೆ ಅಧಿಕಾರಕ್ಕಿಂತ ಮುಖ್ಯವಾಗಿ ಇವ್ರಿಗೆ ಎಂಥದೂ ಇಲ್ಲ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಜನನೇ ಬದಲಾಗ ಜನನೇ ಬದಲಾಗದಲ್ಲೇ ಅವನು ಮೈಕ್ರೋ ಫೈನಾನ್ಸ್ ಅಷ್ಟು ಜನ ಸಾಯ್ತಾವ್ರೆ, ಸೌಜನ್ಯ ವಿಚಾರ ಜಗಜ್ಜಾಹಿರಿಯಾಗಿದೆ, ಆದರೂ ಸಹ ನಮ್ಮ ಜನ ಹೋಗಿ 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 ದುಡ್ಡಾಕ್ತಾರಲ್ಲ, ಇದ್ರ ಬಗ್ಗೆ ಏನು ಹೇಳೋದು ಅಲ್ವಾ? ನಮಸ್ಕಾರ.